ನಮ್ ಬಾಜು ಮನಿ ಹುಡುಗಗ್ರಿ ಎಲ್ಲಾ ಚಟ ಇದ್ದುರಿ. ಬೀಡಿ ಸೇದೋದು, ಸಿಗರೇಟ್ ಸೇದೋದು, ಗುಟ್ಕಾ ತಿನ್ನೋದು, ದಾರು ಕುಡಿಯೋದು, ಎಲ್ಲಾ ಚಟ ಇದ್ದುರಿ. ಯಾರ ಮಮ್ಮಿ ಹೇಳದ್ರಂತ, ಯೋಗ ಕ್ಲಾಸಿಗೆ, ಕರಾಟಿ ಕ್ಲಾಸಿಗೆ ಅಂತ ಹಚ್ಚವ, ಎಲ್ಲಾ ಚಟ ಬಿಡ್ತಾರ, ಲಕ್ಷ ಎಲ್ಲಾ ಆ ಕ್ಲಾಸ್ಗಳ ಮ್ಯಾಗೆ ಹೋತದ ಅಂದ್ರತ್ರಿ. ಈಗ ಅವ ಕಾಲಿಲೆ ಬೀಡಿ ಸೇತಾನ್ರಿ. ಖರೇನೆ. ಜನ ಸ್ಮಾರ್ಟ್ ಇದ್ರ ಕೆಲವೊಂದಿಷ್ಟು ಜನ ಓವರ್ ಸ್ಮಾರ್ಟ್ ಆಗಕ್ ಪ್ರಯತ್ನ ಪಡ್ತಾರ್ರಿ. ಈ ಮಾತು ಇವತ್ತು ಯಾಕೆ ಹೇಳಕತ್ತೀನಪ್ಪ ಅಂತಂದ್ರ, ನಂದು ಹಳೆ ಸಣ್ಣಕ್ಕಿದ್ದಾಗಿನ ಗೆಳತಿ ಗಂಟು ಬಿದ್ದಿದ್ದಳ್ರಿ ಸ್ಕೂಲ್ ಒಳಗ. ಆಕಿ ಮಗಳದು ನರ್ಸರಿ ರಿಸಲ್ಟ್ ತೊಳಕ್ ಬಂದಿದ್ದಳ್ರಿ. ನಾ ಏಡ್ತ್ ರಿಸಲ್ಟ್ ತೊಳಕ್ ಹೋಗಿದ್ದೆ ರೀ ನನ್ನ ಮಗಳದು. ಸೊ ಆಕಿ ಅಂದ್ಲು, ಒಂದ್ ಸ್ವಲ್ಪ ಮಾತಾಡೋದೋಡ್ರಿ ಆರಾಮ ಹಂಗ ಹಿಂಗ ಅಂತಂದು. ಇವ 10 ವರ್ಷ ಮೊದ್ಲ ನಾ ಮದ್ವೆ ಆದಿ, ಏನು ಎಂಜಾಯ್ ಮಾಡ್ದಿ ನೋಡ್, ನಾ ಹಿನ ಹೆಂಗೆ ಕಾಣ್ತೀನಿ ಅಂದುಡ್ರಿ. ಜಲ್ದಿ ಮದ್ವೆ ಮಾಡ್ಕೊಂಡು ಏನು ಸಾಧನೆ ಮಾಡ್ದಿ, ಒಂದು ಲೈಫ್ ಎಂಜಾಯ್ ಮಾಡಿಲ್ಲ, ಚಂದ ಸಾಲಿ ಕಲಿಲ್ಲ ಅಂದೋಡ್ರಿ. ಅದಕ್ಕೆ ನಾ ಅಂದೆ, ಹೌದವ್ವ, ನಮ್ಮ ಮನ್ಯಾಗ ಜಲ್ದಿನ ಮದ್ವೆ ಮಾಡಿದ್ರು, ಏನು ಮಾಡೋದು ಅಂತ ನಾವು ಮಾತಾಡ್ಕೊಂಡು ನಿಂದ್ರದಕ್ಕೆ ಆಕಿ ಟೀಚರ್ ಹೊರಗೆ ಬಂದೋಡ್ರಿ. ಆಕಿ ಟೀಚರ್ ಏನು ಅನ್ಬೇಕ್ರಿ ನಮ್ಮ ಗೆಳತಿಗೆ, ನೀವ್ಯಾಕೆ ಬಂದಿರಿ, ಅವ್ರ ಮಮ್ಮಿ ಎಲ್ಲಳ ಆತ ಕೇಳ್ದೋಡ್ರಿ ಆಕಿ. ಯಾಕ್ರಿ ಮೇಡಮ್, ನಾನೇ ಅವ್ರ ಮಮ್ಮಿ ಅಂತ ಅಂದೋಡ್ರಿ. ಆಕೆ ಟೀಚರ್ ತಿನ್ಬೇಕ್ರಿ, ಅವ್ರ ಆಯ್ ಕಣ್ಣ ಕಾಣಕತ್ತಿಯಲ್ಲ ಏವ್ವ ಅಂತ ಅಂದೋಡ್ರಿ. ಆಟ್ರದಾಗ ನಾನು ಕೇಳ್ದೆ, ಮೇಡಮ್ ನಾ ಹೆಂಗೆ ಕಾಣ್ತೀನಿ ಅಂತ ಕೇಳ್ದೆ ರೀ. ನನಗೆ ಅನ್ಬೇಕ್ರಿ, ನೀವು ಹುಡುಗಿ ಯಾಕೆ ಕಾಣಿಸ್ತೀರಿ ನೋಡ್ರಿ. ನನಗೆ ಭಾಳ ಖುಷಿ ಆಯ್ತು ರೀ ಆಕಿ.